ದಾದಾ
ಓಕೆ ಸರ್.
ನಿನ್ನೆ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಒಂದು ಸಭೆನ ನಡೆಸಿದ್ರು ಮಾನ್ಯ ಶಾಸಕರು. ಎಪ್ಪತ್ತೈದು ಕೊಠಡಿಗಳನ್ನು ನಿರ್ಮಾಣದ ಬಗ್ಗೆ ಅವ್ರು ಕೊಟ್ಟಂಥ ಹೇಳಿಕೆಗಳನ್ನ ಗಮನಿಸಿದ್ದೀನಿ ನಾನು. ಒಂದು ಇಲ್ಲ ತಿಳುವಳಿಕೆ ಇಲ್ಲ ಅಂತ ಅನ್ಕೊಬೇಕು ನಾವಿದ್ರಲ್ಲಿ. ಕ್ಯಾಬಿನೆಟ್ ಅಪ್ರೂವಲ್ ಆಗಿರೋದನ್ನ ಅದು ಮಂಜೂರು ಮಾಡ್ಸೋಕ್ಕೆ ನನ್ನ ಶ್ರಮ ಎಷ್ಟಿದೆ ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಅದು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಅವಧಿಯಲ್ಲಿ ಬೆಳ್ಳಿ ರಥ ಮತ್ತು ಎಪ್ಪತ್ತೈದು ಕೊಠಡಿಗೆ ನಿರ್ಮಾಣ ಮಾಡೋಕ್ಕೆ ಅವರು ಮಂಜೂರು ಮಾಡಿಕೊಟ್ಟಿದ್ರು. ಅದನ್ನು ಒಂದು ಎರಡು ವರ್ಷ ಫಾಲೋ ಅಪ್ ಮಾಡಿ ನಾನು ಆರ್ಕಿಲಾಜಿಕಲ್ ಡಿಪಾರ್ಟ್ಮೆಂಟ್ ಆಫ್ ಇಂಡಿಯಾ ಜೊತೆ ಮಾತಾಡಿ ಅವರು ಕೂಡ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟು ಎಪ್ಪತ್ತೈದು ಕೊಠಡಿನ ನಿರ್ಮಾಣ ಮಾಡೋದೋ ಬೇಡವೋ ಅಂತ ಹೇಳಿ ಅವ್ರಿಗೂ ಕೂಡ ಚರ್ಚೆ ಆಗಿದೆ. ಅಲ್ಲೆಲ್ಲ ಕೊರೋನಾ ಸಂದರ್ಭದಲ್ಲೂ ಕೂಡ ನಾನು ಬಿಡದೆ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವ್ರ ಪರ್ಮಿಷನ್ ತಗೊಂಡು ನಿರ್ಮಾಣ ಮಾಡೋಕ್ಕೆ ಮಂಜೂರಾಗಿ ಅದಕ್ಕೆ ಶಂಕುಸ್ಥಾಪನೆ ಮಾಡೋಕ್ಕೆ ಹಿಂದೆ ಇದ್ದಂಥ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ನಂಜನಗೂಡು ಬಂದಿರೋಂಥದ್ದು ತಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀನಿ. ಅಬ್ಜೆಕ್ಷನ್ಸ್ಗಳು ಭಾಳ ಬಂದವು. ಫಸ್ಟು ನಾವು ಡ್ರಾಯಿಂಗ್ ಕೊಡ್ಬೇಕಾದ್ರೆ ಎಂಟು ಮೀಟ್ರಷ್ಟು ನಾವು ಡ್ರಾಯಿಂಗ್ ಕೊಡ್ಬೇಕಾದ್ರೆ ಅದನ್ನ ರಿಜೆಕ್ಟ್ ಆಯಿತು. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವ್ರು ಒಪ್ಪಲಿಲ್ಲ. ಅದನ್ನ ಏಳು ಪಾಯಿಂಟ್ ಆರು ಮೀಟ್ರಷ್ಟು ಮಾಡಬೇಕು ಅಂತ ಹೇಳಿ ಮತ್ತೆ ಅದಕ್ಕೆ ಡ್ರಾಯಿಂಗ್ನ ಮತ್ತೆ ರೀಸಬ್ಮಿಟ್ ಮಾಡಿದ್ವಿ. ಮತ್ತಿನ್ನೊಂದು ಸತಿ ರಿಜೆಕ್ಷನ್ ಆಯಿತು, ಡಿಸೈನ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಆ ಡಿಸೈನು ಅಪ್ರೂವಲ್ಲು ಮಾಡಿಸ್ಕೊಂಬಂದ್ವಿ ನಾವು. ಆ ಡಿಸೈನ್ ಅಪ್ರೂವಲ್ ಮಾಡ್ಕೊಂಬಂದ್ಮೇಲೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಅದಕ್ಕೆ ಒಪ್ಪಿಗೆ ಕೊಟ್ಟ ಮೇಲೇ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವೆಲ್ಲ ವಿಚಾರಗಳನ್ನ ಹೇಳಿ ಕ್ಯಾಬಿನೆಟ್ನಲ್ಲಿ ಅನುಮೋದನೆ ತಗೊಂಡು ಭಕ್ತಾದಿಗಳು ಇಲ್ಲೇನು ನಮ್ಮ ನಂಜನಗೂಡಿಗೆ ಬರ್ತಾ ಇದ್ದಾರೆ ಅವ್ರಿಗೆಲ್ಲ ಎಲ್ಲ ಥರ ಸೌಕರ್ಯ ಸಿಗಬೇಕು ಅಂತ ಹೇಳಿ ನಾನು ಆ ಒಂದು ಕೆಲಸಕ್ಕೆ ನಾನು ಕೈ ಹಾಕಿದಂಥದ್ದು. ಇವತ್ತು ಎಷ್ಟು ಬಾಲ್ಯಶಾಯವಾದಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅವರಲ್ಲಿ.
ಹಳೆ ಬಿಲ್ಡಿಂಗ್ನೇ, ಹಳೆ ಗೆಸ್ಟ್ ಹೌಸ್ನೇ ನವೀಕರಣ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಲ್ಲಪ್ಪ, ನೀನು ಮುದುಕಿಗೆ ಎಷ್ಟೊತ್ತ ಸಿಂಗಾರ ಮಾಡ್ತೀಯ ಅಲ್ಲಿ? ಈ ನವೀಕರಣ ಮಾಡೋಕ್ಕೆ ನಾನು ಎರಡು ಮೂರು ಸತಿ ನಾನು ದುಡ್ಡು ಕೊಟ್ಟು ಅದು ಮಂಜೂರು ಮಾಡಿಸ್ಕೊಂಡು ಮಾಡಿಸಿದ್ದೀನಿ ಅಲ್ಲಿ. ಅದ್ರ ಸ್ಥಿತಿ ನೋಡಿದ್ದೀರ ಅದು ಬಿಲ್ಡಿಂಗ್ದು? ನಂಜನಗೂಡು ದೇವಸ್ಥಾನಕ್ಕೆ ರಾಷ್ಟ್ರಪತಿಗಳು ಬಂದು ಹೋಗಿದ್ದಾರೆ, ಪ್ರಧಾನಮಂತ್ರಿಗಳು ಬಂದು ಹೋಗಿದ್ದಾರೆ. ಇಲ್ಲಿ ಯಾವುದೇ ಥರ ಮೂಲಭೂತ ಸೌಕರ್ಯಗಳು ಸರಿಯಾದಂಥ ರೀತಿಯಲ್ಲಿ ಇಲ್ಲ ಅಂತಕ್ಕಂಥದ್ದನ್ನ ನಾನು ತಿಳ್ಕೊಂಡು ನಾನು ಎಪ್ಪತ್ತೈದು ಕೊಠಡಿಯಲ್ಲಿ ಇಪ್ಪತ್ತೈದು room V I P guest house ಮಾಡಬೇಕು ಅಂತ ನಾನು ಕೂಡ ಹೇಳಿದ್ದೆ. ಈ ಪ್ಲ್ಯಾನ್ ಅಪ್ರೂವ್ ಮಾಡಬೇಕಾದ್ರೆ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟಿಂದ ಎಲ್ಲ ಥರ ರೀತಿಯಲ್ಲಿ ಅದನ್ನು ಜಾಗದ್ದು ಅಳತೆ ಮತ್ತು ಎಷ್ಟು ರೂಮ್ ಬರಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಮೆಜರ್ ಮಾಡಿದ್ದೀವಿ. ಅದನ್ನೆಲ್ಲ ಅಳತೆ ಎಲ್ಲ ನೋಡ್ಕೊಂಡು ಮಾಡಿದ್ದೀವಿ. ಅಲ್ಲಿ ಜಾಗ ಇಲ್ಲ ಅಂತ ಹೆಂಗೆ ಹೇಳ್ಬಿಟ್ರು, ಬನ್ನಿ ನಾಳೆ ನಾವು ನೀವು ಹೋಗಿ ಟೇಪ್ ಇಟ್ಕೊಂಡು ನೋಡೋಣ ಅಲ್ಲಿ. ಅದು ಯಾಕೆ ಜಾಗ ಇಲ್ಲ ಅಲ್ಲಿ ಹಿಂದೆ? ಅಲ್ಲಿ ಎಷ್ಟು ಜನಕ್ಕೆ ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗೋದಿದ್ರಲ್ಲಿ, ಎಷ್ಟು ಜನಕ್ಕೆ ಪಾಪ ಅವ್ರಿಗೆಲ್ಲ ಒಂದು ಕಡೆಯಿಂದ ಈ ಕಡೆ ಪ್ರವಾಸೋದ್ಯಮ ಇಲಾಖೆ ಕೂಡ ಕೂಡ ಅಲ್ಲೂ ಮಂಜೂರಾಗಿ ಅಲ್ಲಿಂದ ಬಂದಿದೆ. ಇದು ಟೂರಿಸಮ್ ಇದನ್ನು ಕೂಡ ಮಾಡಿಸ್ಕೊಂಡ್ ಬಂದಿದ್ದೀನಿ ನಾನು. ಉದ್ಯೋಗ ಸೃಷ್ಟಿ ಆಗದ್ರಿ ಇದರಲ್ಲಿ. ಮೈಸೂರು ಹೋಗೋದು ಭಾಳ ಸಹಜ, ಇದೆಲ್ಲ ಹೇಳೋದು ಭಾಳ ಸುಲಭ. ಅದು ಇಲ್ಲಿ ಯಾಕೆ ಬಂದು ಭಕ್ತಾದಿಗಳು ಉಳ್ಕೊಂತಾರೆ, ಎಲ್ಲ ಮೈಸೂರಿಗೆ ಹೋಗ್ಬೋದು ಅಂತ. ಹಂಗಂದ್ರೆ ನಾವು ಮೈಸೂರು ಉದ್ಧಾರ ಮಾಡೋಕ್ಕಿರೋದ ಇಲ್ಲಿ? ನಂಜನಗೂಡು ಉದ್ಧಾರ ಆಗ್ಬಾರ್ದ ಈ ಕಡೆ? ನಾವು ಅಟ್ಲೀಸ್ಟ್ ಒಂದು ಬಂದು ಉಳ್ಕೊಂತಾರೆ ಭಕ್ತಾದಿಗಳು, ಬೆಳಗ್ಗೆ ಏನಾರು ಮುಡಿ ಕೊಡಬೇಕು ಅಂತ ಹೇಳಿದ್ರೆ ಸುಲಭ ಆಗಿದ್ದೆಲ್ಲ ಆಗತ್ತೆ. ಮೈಸೂರಿಂದ ಓಡ್ ಬರ್ಬೇಕು ಅವ್ರು ಇದಕ್ಕೆಲ್ಲ. ವಿಶೇಷವಾದಂಥ ದಿನಗಳು ನೋಡಿ, ಇಲ್ಲಿ ದೊಡ್ಡ ಜಾತ್ರೆ ಇರ್ಬೋದು, ಈ ಹುಣ್ಣಿಮೆ ದಿನ ಇರ್ಬೋದು ಇರ್ಬೋದಲ್ಲಿ ಆ ಭಕ್ತಾದಿಗಳು ಫುಟ್ಪಾತ್ ಮೇಲೆ ರಸ್ತೆಯಲ್ಲಿ ಮಲಗಿರೋದು ನಾನು ನೋಡಿದ್ದೀರ. ಅದನ್ನು ಎಪ್ಪತ್ತೈದು ಕೊಠಡಿನ ನಿರ್ಮಾಣ ಮಾಡಿ ಜೊತೆ ಜೊತೆಗೆ ಆ ಸಮುದಾಯದವ್ರಿಗೂ ಕೂಡ ನಾನು ಒಂದು ಸಮುದಾಯ ಭವನನ, ಒಂದು ಈಕ್ವಾಲಿಟಿ ಕಾಂಪ್ಲೆಕ್ಸ್ ಅಂತ ಅದೇನು ಸಮುಚ್ಚಯ ಸಮುದಾಯ ಭವನನ ನಾವು ಅಲ್ಲಿ ನಿರ್ಮಾಣ ಮಾಡಬೇಕು ಅಂತೇಳಿ ಅದಕ್ಕೂ ಎಂಟು ಕೋಟಿ ರೂಪಾಯಿ ನಾನು ಮಂಜೂರಿ ಮಾಡಿಸ್ಕೊಂಡ್ ಬಂದೆ. ನಾನಲ್ಲಿ ನನಗೆ ಗೊತ್ತಿದೆ ಇಲ್ಲಿ ಎಷ್ಟರ ಮಟ್ಟಿಗೆ ನನಗೆ ಈ ಪ್ರಾಜೆಕ್ಟ್ ಮಾಡಬಾರ್ದು, ಎಲ್ಲ ಹೆಸರು ಬಂದ್ಬಿಡತ್ತೆ ಅಂತ ಹೇಳಿ ಸ್ವತಃ ಅವತ್ತು ಮುಜರಾಯಿ ಮಂತ್ರಿಗಳಾದಂಥ ಪಿ ಎಸ್ ಅವರೇ ತುಂಬ ತಡೆದ್ರು ಅದನ್ನು. ನಮಗೆಲ್ಲ ಗೊತ್ತಿದೆ, ನನ್ನ ನೆನ್ಸಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ರೋಹಿಣಿ ಸಿಂಧೂರಿಯವರು ಕೂಡ ಕೇಳಿದ್ರಲ್ಲಿ, ಯಾಕೆ ಬೇಕು ಎಲ್ಲ ಈ ಥರ ಏನಕ್ಕೆ ಸೌಲಭ್ಯ ಕೊಡ್ತೀರಾ ಅಂತ. ಇಲ್ಲಿ ಕೊಡಲಿಲ್ಲ ಅಂದರೆ ಅರ್ಥ ಏನಿದೆ ಇಲ್ಲಿ? ಬೆಳ್ಳಿ ರಥ ಯಾಕೆ ತೊಗೊಂಬಂದೆ ನಾನು? ಮರುದ್ದೇ ಮಾಡಿಬಿಟ್ಟೆ ಇದು ಮಾಡಿಸ್ಬಿಡ್ಬೋದಾಗಿತ್ತಲ್ಲ. ಬೆಳ್ಳಿ ರಥ ನಿರ್ಮಾಣ ಆಗಿ ಅದು ಈ ವರ್ಷದಲ್ಲಿ ಬಂದಂಥ ಸಂದರ್ಭದಲ್ಲಿ ತಾವು ನೋಡಿ ಅದನ್ನು, ದೇವಸ್ಥಾನದ ಆದಾಯ ಎಷ್ಟಿದೆ ಆಗುತ್ತೆ ಅಂತ. ಭಕ್ತಾದಿಗಳು ಬರ್ತಾರೆ ಈ ಕಡೆ. ಇವತ್ತು ಅಯೋಧ್ಯೆಯಲ್ಲೇ ನೋಡ್ತಿಲ್ವ ಅಲ್ಲಿ ಏನಾಗ್ತಿದೆ ಅಂತಲ್ಲಿ? ಈ ಬೆಳ್ಳಿ ರಥ ನಿರ್ಮಾಣ ಮಾಡೋದು, ಎಪ್ಪತ್ತೈದು ಕೊಠಡಿನ ತೊಗೊಂಬರತಕ್ಕಂಥದ್ದು, ಬೇರೆ ಬೇರೆ ಸಮುದಾಯಕ್ಕೆ, ನಮ್ಮ ಪೌರ ಕಾರ್ಮಿಕರಿಗೆ, ಬೋವಿ ಜನಾಂಗದವ್ರಿಗೆ, ನಮ್ಮ ಸವಿತಾ ಸಮಾಜದವ್ರಿಗೆ, ಈಡಿಗರಿಗೆ ಎಲ್ಲರಿಗೂ ಸಮುದಾಯ ಭವನ ಯಾಕೆ ಮಾಡಬೇಕು ಅಂತ ಹೇಳಿದ್ದಲ್ಲಿ ನಾವು ವಿಶೇಷವಾಗಿ ಪಾಪ ಉಪಾರ ಸಮುದಾಯ ಭವನನೂ ಕೂಡ ಮಾಡಬೇಕು ಅಂತೇಳಿ ಜಾಗ ಇಲ್ಲ, ಹೊಸದಾಗಿ ಗುರುತಿಸ್ಕೊಂಡು ನಾವು ಮಂಜೂರು ಯಾಕೆ ಮಾಡಿಸ್ಕೊಂಬಂದೆ ಸರ್ಕಾರದಿಂದ. ಅವತ್ತು ನನಗೆ ಪ್ರಶ್ನೆ ಮಾಡಿದ್ರಲ್ಲಿ ದೇವಸ್ಥಾನದ ಉಂಡಿಗೆ ಕೈ ಹಾಕ್ತಿದ್ದಾರೆ ಇವರು ಅಂತ. ಇವತ್ತು ತಮ್ಮದೇ ಸರ್ಕಾರದ ಮುಜರಾಯಿ ಸಚಿವರು ರಾಮಲಿಂಗ ರೆಡ್ಡಿ ಅವರು ಹೇಳಿದ್ದಾರೆ, ದೇವಸ್ ದೇವಸ್ಥಾನದ ಉಂಡಿನ ಬಳಕೆ ಮಾಡ್ಕೊಳ್ಳಿ, ಅಭಿವೃದ್ಧಿಗೋಸ್ಕರ ಬಳಕೆ ಮಾಡ್ಕೊಳ್ಳಿ ಅಂತ ರಾಮಲಿಂಗ ರೆಡ್ಡಿ ಅವರು ಹೇಳಿದ್ದಾರೆ ಅಲ್ಲಿ. ಇದೇ ಹೇಳಿಕೆಯಲ್ಲಿ ತಗೊಂಡು ನಮ್ಮ ಮೈಸೂರು ಸಂಸದರಾದ ಪ್ರತಾಪ್ ಸಿಂಹ ಅವರು ಈಗ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಅಭಿವೃದ್ಧಿಗೋಸ್ಕರ ದೇವಸ್ಥಾನದ ಉಂಡಿಗೆ ಅವ್ರು ಇದು ಮಾಡ್ತಿಲ್ವ ಅಲ್ಲಿ? ಇವತ್ತು ಇಷ್ಟರ ಮಟ್ಟಿಗೆ ನಾವು ತೊಗೊಂಬರ್ತಿದ್ದೀವಿ ಅಂತಂದು ಅಂದರೆ ಎಲ್ಲೋ ಒಂದು ಕಡೆ ನಂಜುಂಡೇಶ್ವರನಿಗೆ ಅಟ್ಲೀಸ್ಟ್ ಆ ಒಂದು ಆ ದೇವಸ್ಥಾನಕ್ಕೆ ನೀವು ಯಾವ ಕ್ಷೇತ್ರನ ಪ್ರತಿನಿಧಿಸ್ತಿದ್ದೀರಾ, ನಂಜುಂಡೇಶ್ವರನಿಗಾರ ಒಂದು ಇದಿರ್ಬೇಕ್ರಿ ನಿಮ್ಮ ಬಗ್ಗೆ. ನಾಲ್ಕನೇ ತಾರೀಕು ಜನವರಿಯಲ್ಲಿ ನಡೆದಂಥ ಒಂದು ಬಂದಲ್ಲಿ ಪ್ರತಿಕ್ರಿಯೆ ಕೊಡ್ತೀನಿ ನಾನು ಹದಿನಾರನೇ ತಾರೀಕು ಅಂತ ಹೇಳಿದ್ರಲ್ಲ, ಇವತ್ತು ದಿನಾಂಕ ಎಷ್ಟು? ಅದ್ರ ಬಗ್ಗೆ ಏನಾದ್ರು ಪ್ರತಿಕ್ರಿಯೆ ಕೊಟ್ಟಿದ್ದೀರಾ ಅಲ್ಲಿ? ಅಟ್ಲೀಸ್ಟ್ ಏನಾದ್ರು ಅಲ್ಲಿ ಅರ್ಚಕರಿಗಾರ ಸಾತ್ವಾನ ಏನಾರು ಹೇಳಿದ್ದೀರಾ? ಪಾಪ ಅರ್ಚಕರು ಬಂದು ನನ್ಗೆ ಕೇಳೋರು, ಆ ಕಡೆ ಈ ಕಡೆ ಶೌಚಾಲಯ ನಿರ್ಮಾಣ ಮಾಡಿಕೊಡಿ ಅಂತ ಕೇಳಿದ್ರಲ್ಲಿ ಈ ಕಡೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವ್ರು ಯಾರಿಗೂ ಪರ್ಮಿಷನ್ ಕೊಡಲಿಲ್ಲ. ಆ ಎಪ್ಪತ್ತೈದು ಕೊಠಡಿಯಲ್ಲಿ ಇವ್ರಿಗೆ ಒಂದು ಶೌಚಾಲಯನೂ ನಿರ್ಮಾಣ ಮಾಡಬೇಕು ಅಂತಲೂ ಕೂಡ ಪ್ಲ್ಯಾನ್ ಇತ್ತಲ್ಲಿ. ತೆಗೆದು ನೋಡಿ ಆ ಕಡೆ ಹಿಂದೆ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅವ್ರು ಮಾಡಿರೋ ಪ್ಲ್ಯಾನ್ ಅಪ್ರೂವಲ್ ತೆಗೆದು ನೋಡಿ. ಅದು ಪ್ಲ್ಯಾನ್ ಅಪ್ರೂವಲ್ ಇಲ್ಲದೆ ಕ್ಯಾಬಿನೆಟ್ಟಲ್ಲಿ ಅಪ್ರೂವಲ್ ಆಗಲ್ಲ. ಒಂದು ಕ್ಯಾಬಿನೆಟ್ಟಲ್ಲಿ ಯಾವ್ದಾರ ಒಂದು ಪ್ರಾಜೆಕ್ಟು ಕ್ಲಿಯರ್ ಮಾಡಿಸ್ಕೊಂಡ್ ಬನ್ನಿ ನೀವು. ನಾನು ಮೂರು ಮಾಡಿಸ್ಕೊಂಡ್ ಬಂದಿದ್ದೀನಿ ನಾನು. ನೂಗು ಏತ ನೀರಾವರಿ ಯೋಜನೆ ಇರ್ಬೋದು, ಎಡಿಯಾಲದ್ದು ಕುಡಿಯೋ ನೀರು ಯೋಜನೆ ಇರ್ಬೋದು, ದೇವಸ್ಥಾನದ ಇರ್ಬೋದು. ಮೂರು ಮೂರು ಯೋಜನೆನ ನಾನು ಕ್ಯಾಬಿನೆಟಲ್ಲಿ ಅಪ್ರೂವಲ್ ಮಾಡಿಸ್ಕೊಂಡ್ ಬಂದೀನಿ. ಒಂದು ಪ್ರಾಜೆಕ್ಟ್ನ ಅಪ್ರೂವಲ್ ಮಾಡಿಸ್ಕೊಂಡ್ ಬಂದೀನಿ ಕ್ಯಾಬಿನೆಟಿಂದ. ನೀವು ಮಂಜೂರು ಮಾಡೋಕ್ಕಾಗಲ್ಲ, ಇದು ಸ್ಥಳ ಇಲ್ಲ ಅಂತ ಹೇಳೋಕ್ಕೆ ನೀವೇ ಹಾಕ್ಬೇಕಾದು? ಅಧಿಕಾರಿಗಳು ಪಕ್ಕದಲ್ಲಿದ್ರಲ್ಲ, ಅವ್ರು ಕೇಳ್ಕೊಂಡಾರ ನೀವು ಮಾತಾಡ್ಬೇಕು ತಾನೇ. ಅಲ್ಲಿ ಮಾಹಿತಿ ಕೊಟ್ಟಿರೋರು ನಿಮಗೆ ಅದು.
ಅವರೇ ಹೇಳಿದಾರೆ ಸರ್.
ಯಾ ಯಾರು ಕೇಳ್ಕೊಂಡು ಓಲೈಸ್ತಿದ್ದೀರಾ ನೀವು ಅದನ್ನ ಅಲ್ಲಿ? ಮೊನ್ನೆ ತಾನೇ ರಾಮ ಮಂದಿರದ್ದು ಇವಾಗ ಬಾಲ ಪ್ರತಿಷ್ಠಾಪನೆ ಏನಾಗಿದೆ, ನಮ್ಮ ಬಾಲರಾಮ ಪ್ರತಿಷ್ಠಾಪನೆ ಆಗಿತ್ತು. ಅಲ್ಲಿ ಎಲ್ಲ ಕಡೆ ರಾಮನ್ ಫೋಟೋ ಎಲ್ಲ ಹಾಕಿ ನಮ್ಮ ಪಕ್ಷದ ಕಾರ್ಯಕರ್ತರು ಫ್ಲಕ್ಸ್ ಎಲ್ಲ ಹಾಕಿದ್ರು. ಅದನ್ನ ತೆಗಿಸ್ಬೇಕಂತೆ. ಎಲ್ಲರೂ ತೆಗ್ಸೋದು ಸರಿ, ನಾವಿಲ್ಲಿ ವಾಲ್ಮೀಕಿ ಭವನದಲ್ಲಿ ಹಾಕಿದ್ರೆ ಅಲ್ಲೂ ತೆಗ್ಸೋದ? ಅಪ್ಪ, ಅದು ಮಹರ್ಷಿ ವಾಲ್ಮೀಕಿಗೆ ಅವಮಾನ ಮಾಡ್ದಂತಾಗ್ಲಿಲ್ವಾ ಅಲ್ಲಿ? ಮಹರ್ಷಿ ವಾಲ್ಮೀಕಿಯಿಂದನೇ ತಾನೇ ಇದು ರಾಮಾಯಣ ಆಗಿ ಬಂದಿದ್ದಲ್ಲಿ. ನೀವು ಅದನ್ನು ಫ್ಲೆಕ್ಸು ತೆಗಿಬೇಕು ಅಂತ ಹೇಳ್ತೀರಾ? ಈ ಥರ ಒಂದು ಧೋರಣೆ ಸರ್ಕಾರದ್ದು ಸರಿ ಇಲ್ಲ. ನೀವು ದೇವ್ರ ಮೇಲೆ ನಂಬಿಕೆ ಇದೆಯೋ ಇಲ್ವೋ ಅದು ನಿಮ್ಮ ವೈಯಕ್ತಿಕವಾದಂಥ ವಿಚಾರ ಬಿಟ್ಟಿರುತ್ತೆ. ಅಟ್ಲೀಸ್ಟ್ ಕೆಲಸ ಮಾಡಿದಾರ ಅಟ್ಲೀಸ್ಟ್ ಮುಂದೆ ಒರೆಸ್ಕೊಳ್ಳಿ ಅದನ್ನು. ರಾಜಕೀಯ ನಾವು ಮಾಡೋಕ್ಕಿನ್ನ ಸುಮಾರಿದೆ, ಮುಂದೆ ಮಾತಾಡೋದು ಸುಮಾರಿದೆ. ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡೋದು ಬೇಡ ಅದನ್ನು. ತಮ್ಮ ತಂದೆಯವರಾದಂಥ ದಿವಂಗತ ಧ್ರುವನಾರಾಯಣ ಅವರು ಅಭಿವೃದ್ಧಿ ವಿಚಾರದಲ್ಲಿ ಯಾವ ಥರ ರಾಜಕೀಯ ಮಾಡಿದ್ರ, ರಾಜಿ ಆಗ್ತಿದ್ರು ನಾವು ಮಾಡ್ತಿರೋಂಥ ಕೆಲಸಕ್ಕೆ ಯಾವುದು ಕೂಡ ಅವ್ರು ನನ್ನ ಮೇಲೆ ಕೈ ಬೆರಳು ತೋರಿಸ್ತಾ ಇರಲಿಲ್ಲ. ಅದಕ್ಕೆ ಐದು ವರ್ಷ ಅವ್ರು ಯಾವುದೇ ಥರ ನನ್ನ ಮೇಲೆ ಒಂದು ಆರೋಪ ಮಾಡಿಲ್ಲ. ನೀವು ಈಗ ಉದಾಹರಣೆಗೆ ಈ ನಮ್ಮ ಚಾಮರಾಜನಗರದಲ್ಲಿ ಒಂದು ಎರಡು ಬೆಟ್ಟ ಅಂತ ಒಂದು ಜಾಗ ಇದೆ ಅಲ್ಲಿ. ಪಾಪ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ಅದಕ್ಕೆ ಒಂದು ನಳಂದ ಯೂನಿವರ್ಸಿಟಿ ಮಾಡಬೇಕು ಅಂತ ಒಂದು ದೊಡ್ಡ ಒಂದು ಕನ್ಸು ಇಟ್ಕೊಂಡು ಮಾಡಿದ್ರು ಅದನ್ನ. ಒಂದು ಬುದ್ಧದ ಸ್ಟ್ಯಾಚ್ಯೂ ಆಗಬೇಕು, ನಳಂದ ಯೂನಿವರ್ಸಿಟಿ ಆಗಬೇಕು, ಈ ಥರ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಅವ್ರು ಈ ಥರ ಎಲ್ಲ ಮುಂದೆ ತೊಗೊಂಡು ಹೋದ್ರು ಅದನ್ನ. ಆದರೆ ಅವರು ಎರಡು ಸಾವಿರದ ಹದಿನೇಳರಲ್ಲಿ ಅವ್ರಿಗೆ ಸಚಿವ ಸಂಪುಟದಿಂದ ಕೈ ಬಿಟ್ಟಂಥ ಸಂದರ್ಭದಲ್ಲಿ ಅವ್ರಿಗೆಲ್ಲ ಹೇಳಲಿಲ್ವ ಅಲ್ಲಿ, ಮಾಡ್ಕೊಳಪ್ಪ ನೀನು ಇದನ್ನ ಅಂತ? ಆವಾಗ ದಿವಂಗತ ಧ್ರುವನಾರಾಯಣ ಅವ್ರಿಗೆ ಕರೆದು ಹೇಳಿರ್ಲಿಲ್ವ ಅಲ್ಲಿ? ಗುದ್ಲಿ ಪೂಜೆ ಯಾರು ಮಾಡಿದ್ದ ಅವತ್ತು? ಧ್ರುವನಾರಾಯಣ ಅವ್ರು ಮಾಡಿದ್ರಲ್ಲಿ. ನಾವು ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡೋಕ್ಕೆ ಹೋಗಲ್ಲ. ಇವತ್ತು ಬೆಳ್ಳಿ ರಥ ಈ ವರ್ಷದಲ್ಲೇ ಇದು ಅದನ್ನ ಜಾರಿಗೆ ತರ್ತಾ ಇದ್ದಾರೆ. ಅದನ್ನ ಬಹುಶಃ ದೊಡ್ಡ ಜಾತ್ರೆಗೆ ಬಂದರೂ ಬರ್ಬೋದು. ಅಲ್ಲಿ ಮಾಡಪ್ಪ, ನಿನ್ನ ಕೈಯಲ್ಲೇ ಉದ್ಘಾಟನೆ ಆಗಲಿ ಅದು. ಇದನ್ನು ನೀನೇ ಮಾಡಪ್ಪ ಪೂಜೆನ, ಎಲ್ಲ ಮಂಜೂರಾಗಿದೆ. ಕ್ಯಾಬಿನೆಟ್ಟಲ್ಲಿ ಒಪ್ಪಿಗೆ ಆಗದಂಥ ಪ್ರಾಜೆಕ್ಟ್ಗಳು ಅದನ್ನ ನೀವು ರದ್ದುಗೊಳಿಸ್ಬೇಕು ಅಂತಂದರೆ ಅದು ಮತ್ತೆ ಕ್ಯಾಬಿನೆಟ್ಟಲ್ಲೇ ಪುಟಪ್ ಮಾಡ್ಬೇಕು. ಅದನ್ನು ಸಾಮಾನ್ಯ ಜ್ಞಾನ ಇರಬೇಕು, ಇಲ್ಲಿ ಮಾತಾಡ್ಬೇಕಾದ್ರೆ ತಿಳ್ಕೊಂಡು ಮಾತಾಡ್ಬೇಕಲ್ಲಿ. ಮಾಹಿತಿ ಕೊರತೆ ಇದ್ದರೆ ಪಕ್ಕದಲ್ಲಿ ಅಧಿಕಾರಿಗಳನ್ನ ಕರೆದು ಕೇಳ್ಕೊಂಡು ಮಾತಾಡ್ಬೇಕಲ್ಲಿ. ಡ್ರಾಯಿಂಗ್ ಸಮೇತ ಹಿಡ್ದು ಪ್ರತಿಯೊಂದನ್ನು ಕೂಡ ಹೇಳಿದ್ದಾರೆ ಅಲ್ಲಿ. ಏನೇನ ಪರ್ಮಿಷನ್ ತೊಗೊಂಬಂದಿದ್ದಾರೆ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತೊಗೊಂಬಂದಿರೋಂಥದ್ದು, ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತೊಗೊಂಬಂದಿರೋಂಥದ್ದು, ಇಷ್ಟು ಜಾಗ ನಮಗೆ ಸಿಕ್ಕಿದೆ ಇಲ್ಲಿ, ಇಷ್ಟು ಜಾಗದಲ್ಲಿ ಇಷ್ಟು ಆಗತ್ತೆ ಅಂತಲೂ ಕೂಡ ಪಿ ಡಬ್ಲ್ಯೂ ಡಿ ಅವರು ಡ್ರಾಯಿಂಗ್ ಸ್ಕೆಚ್ ಸಮೇತ ಕೊಟ್ಟಿದ್ದಾರೆ ಅಲ್ಲಿ.
ಸರ್, ಈಗ ದೇವಾಲಯದ ಅಧಿಕಾರಿಗಳೇ ಹೇಳ್ತಾರಲ್ಲ ಸರ್, ದೇವಾಲಯದ ಅಧಿಕಾರಿಗಳು ಮತ್ತು ಪಿ ಡಬ್ಲ್ಯೂ ಅಧಿಕಾರಿಗಳು ಸ್ಥಳನೇ ಇಲ್ಲ ಇಪ್ಪತ್ಮೂರಕ್ಕಿಂತ.
ಒತ್ತಡದಿಂದ ಹೇಳಿದ್ದಾರೆ, ಅದು ನನಗೆ ಗೊತ್ತಿಲ್ಲ. ಒಂದು ಒಂದು ಕಾಮನ್ ಸೆನ್ಸ್ ಆಗಿ ನಿಮ್ಗೆ ಕೇಳ್ತಾ ಇರೋದು ಇಲ್ಲಿ ನಾನು. ಕ್ಯಾಬಿನೆಟ್ ಅಪ್ರೂವಲ್ ಆಗ್ಬೇಕಾದ್ರೆ ಪ್ರತಿ ಒಂದು ಪ್ರಾಜೆಕ್ಟ್ದು ಎಲ್ಲ ಪೂರ್ತಿ ಅದ್ರ ದಾಖಲಾತಿ ಸಮೇತ ತಗೊಂಡು ಮಾಡ್ತಾರೆ. ಸುಮ್ಮನೆ ಉಡಾಫೈ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಮಾಡಿಸಲ್ಲ. ಪ್ರತಿ ಒಂದು ದಾಖಲಾತಿಗಳು ನೋಡ್ತಾರೆ. ಅದು ಸ್ಕೆಚ್ ಅಪ್ರೂವಲ್ ಆಗಿದೆ, ಪಿ ಡಬ್ಲ್ಯೂ ಡಿ ಅವ್ರು ಸ್ಕೆಚ್ನ ಅಪ್ರೂವ್ ಮಾಡ್ಕೊಂಡಿದ್ದಾರೆ ಅಲ್ಲಿ. ಎಂಟು ಮೀಟರ್ ಇದನ್ನ ಯೋ ಸೆವೆನ್ ಪಾಯಿಂಟ್ ಸಿಕ್ಸ್ ಮೀಟರ್ಸ್, ಏಳು ಪಾಯಿಂಟ್ ಆರು ಮೀಟರ್ ಅಷ್ಟು ಮಾಡಿ ಒಪ್ಪಿಗೆ ತಗೊಂಡಿದ್ದಾರೆ. ಡಿಸೈನ್ಗೆ ಒಂದು ಕೇಳಿದ್ರೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅದು ಕೇಳಿದ್ದಾರೆ. ಉಳಿದಿರೋದು ಒಂದೇ ಒಂದು ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್, ಅದು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಇರತಕ್ಕಂಥದ್ದು. ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಕೊಟ್ಟರೆ ಮುಗೀತು ಅಲ್ಲಿ. ಯಾರು ಹೇಳಿದ್ದಲ್ಲ ಅಧಿಕಾರಿನ ಕರ್ದಿ ಹೇಳಿ ಮಾತಾಡ್ತೀನಿ ನಾನು ಅವ್ರ ಹತ್ರ. ಹಿಂದೆ ಅವರೇ ತಾನೇ ಇದ್ದಿದ್ದಲ್ಲಿ, ಅವರೇ ತಾನೇ ಓಡಾಡಿದ್ ನನ್ನ ಜೊತೆ ಬೆಂಗಳೂರಲ್ಲೆಲ್ಲ. ಅಲ್ಲಿ ಎಲ್ಲಿದೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟು, ಅವ್ರ ಆಫೀಸ್ ಬೇಕಾದ್ರೆ ನಾನು ಹೇಳ್ತೀನಿ, ರಾಜಾಜಿನಗರಲ್ಲಿ ನಾಲ್ಕು ಸತಿ ಕರ್ಕೊಂಡು ಹೋಗಿದ್ದೀನಿ. ಈ ಜಗದೀಶ್ ಅವ್ರು ಬಂದಿದ್ರು ಹಿಂದೆ, ಈ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಆದಂಥ ಮುತ್ತುರಾಜ್ ಅವ್ರು ಬಂದಿದ್ರು ಅಲ್ಲಿ. ಮುಜರಾಯಿ ಮಂತ್ರಿ ಹತ್ರ ಬಂದು ಕರ್ಕೊಂಡು ಹೋಗಿರ್ಲಿಲ್ಲ, ಅಪ್ರೂವ್ ಮಾಡಿಸ್ಕೊಂಡಿರ್ಲಿಲ್ವ ನಾವಲ್ಲಿ? ಒಂದು ಕಾಳಜಿ ಇರಬೇಕು, ಬದ್ಧತೆ ಇರಬೇಕು ಕೆಲಸ ಮಾಡೋದ್ರಲ್ಲಿ.
ಸರ್, ಇದು ಲಾಡ್ಜ್ ಅವ್ರು ಏನಾದ್ರು ಇದೆಲ್ಲ ಇದೆಯಾ?
ಹಾಗಾಗಿ ಒಂದು ದೊಡ್ಡ ಮಾಫಿಯಾ ಇದೆ ಇವ್ರದೇನೆ. ವಿಶೇಷವಾದಂಥ ದಿನಗಳಲ್ಲಿ ಇವರು ಏಕಾಏಕಿ ಅವ್ರನ್ನ ರೂಮು ಅದ್ರದ್ದು ಎಷ್ಟಿದೆ ಬಾಡಿಗೆನ ಎಷ್ಟು ಜಾಸ್ತಿ ಮಾಡ್ತಾರೆ ನಮಗೆ ಗೊತ್ತಿದೆ. ಅದು ಇದು ಆಗಬಾರ್ದು ಅಂತ ಹೇಳಿದ್ದಾನೆ. ನಾವೇನು ಮುಫ್ತಾಗಿ ಕೊಡ್ತಾ ಇದ್ದೀವ, ಅದಕ್ಕೇನು ದುಡ್ಡು ಕಟ್ತಿಲ್ವ ಅಲ್ಲಿ? ಆ ರೂಮ್ ತಗೊಂಡ್ರೆ ಯಾರಿಗಿದಾಗ್ತಿದೆ, ಅದು ಲಾಭ ಆಗ್ತಿದೆ? ಅದು ನಮ್ಮ ದೇವಸ್ಥಾನದ ಇದಕ್ಕೆ ತಾನೇ ಲಾಭ ಆಗೋದಲ್ಲಿ. ಅದ್ರ ಮೇಲೆ ಅದು ಬಿಡ್ರಿ, ಎಷ್ಟು ಜನ ದಿನ ಜಿಲ್ಲಾಧಿಕಾರಿಗಳಾದಂಥ ರೋಹಿಣಿ ಸಿಂಧಿ ಅವರು ಹೇಳಿದ್ರು, ನೀವು ಉಳ್ಕೊಳ್ಳಿ ಒಂದಿನ ಮೇಡಮಲ್ಲಿ, ನಾನು ಒಪ್ಕೊಂತೀನಿ ಅಂತಂದೆ. ಬಳಸ್ಕೊಳ್ಳಿ ಅದನ್ನ, ಶೌಚಾಲಯನ ಬಳಸ್ಕೊಳ್ಳಿ, ಅದೇ ಹಾಸಿಗೆ ಮೇಲೆ ಮಲ್ಕೊಳ್ಳಿ, ನಾವು ಒಪ್ಕೊಂತೀನಿ ಅಂತ ಹೇಳಿದ್ದೆ ನಾನಲ್ಲಿ.
ಸುಸಜ್ಜಿತ.
ಅದೇನು ಸ್ವಿಮ್ಮಿಂಗ್ ಪೂಲ್ ಮಾಡ್ಸಕ್ಕ, ನಂದೇನು ಮನೆ ಥರ ಸ್ವಿಮ್ಮಿಂಗ್ ಪೂಲ್ ಮಾಡ್ಸ್ಕೊಂಡಂಗೆ ಅವ್ರ ಥರ ಮಾಡಿಸ್ತಾ ಇದ್ರಲ್ಲ, ಅದು ಮಾಡಕ್ಕ
ಸರ್, ಅದು ವಿಶೇಷ ದಿನಗಳಲ್ಲಿ ಮಾತ್ರ ಬಳಕೆ ಆಗ್ತದೆ, ಮಾಮೂಲಿ ದಿನಗಳಲ್ಲಿ ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ, ದೇವಾಲಯ ಆದಾಯಕ್ಕೆ ಇದಾಗುತ್ತೆ.
ಇಲ್ಲ. ಎಲ್ಲ ವಿಚಾರಗಳು ತಿಳ್ಕೊಂಡು ಮಾತಾಡ್ಬೇಕಲ್ಲಿ. ನಾವು ನೀವು ಇಷ್ಟು ವರ್ಷ ನಂಜನಗೂಡಲ್ಲಿ ಇದ್ದೀವಿ ನಾವು. ವಿಶೇಷವಾದಂಥ ದಿನದಲ್ಲಿ ನೀವೇ ನೋಡ್ತೀರ ಆ ಕಡೆ ಯಾರ್ಯಾರು ಬಂದು ಡಾರ್ಮಿಟರಿಯಲ್ಲಿ ಹೆಂಗೆ ತುಂಬ್ಕೊಂಡಿರ್ತಾರೆ ಆ ಕಡೆ ಜನ. ಅಲ್ಲೇ ಈ ಗಿರಿಜಾ ಕಲ್ಯಾಣ ಮಂಟಪದಲ್ಲಿ ನೋಡಿದಿರ ಆ ಕಡೆ ಹೆಂಗಿದೆ ರೂಮ್ಗಳಲ್ಲಿ, ತಿಗಣೆ ಕಾಟ ಇದೆ ರೀ ಹಾಸಿಗೆದಲ್ಲಿ ನೋಡಿರಿ. ಅದನ್ನ ಎರಡು ಮೂರು ಸತಿ ನಾನೇ ರಿಪೇರಿ ಮಾಡಿಸಿದ್ದೀನಲ್ರಿ ಅಲ್ಲಿ. ಏನು ಪ್ರಯೋಜನ ಆಯಿತು?
ಈಗ ಮುಂದಿನ ನಡೆ ಏನು ಸರ್ ಈಗ ಅದು?
ಯಾವುದೇ ಕಾರಣಕ್ಕೂ ಈ ಒಂದು ಕೆಲಸನ ನಾವು ಮಂಜೂರು ಮಾಡಿಸ್ಕೊಂಡ್ ಬಂದಿರೋದಂಥದ್ದು, ಕ್ಯಾಬಿನೆಟ್ ಅಪ್ರೂವಲ್ ಆಗೋಕೆ ಬಂದಿರೋಂಥದ್ದು. ಬೇಕಾದ್ರೆ ಅದ್ರ ಸರ್ಕ್ಯುಲರೇ ನಿಮ್ಗೆ ಕಳಿಸ್ಕೊಡ್ತೀನಿ, ಗೌರ್ಮೆಂಟ್ ಸುತ್ತೋಲೆನೇ ಕಳಿಸ್ಕೊಡ್ತೀನಿ ನಿಮಗೆ, ಓದಿ ಅದ್ರಲ್ಲಿ ಏನು ಕೊಟ್ಟಿದ್ದಾರೆ ಅಂತ. ಇದು ಯಾವುದೇ ಕಾರಣಕ್ಕೂ ನಿಲ್ಬಾರ್ದು. ನಿಮ್ಮ ಕೈಯಲ್ಲಿ ಆಗತ್ತಾ ಇಲ್ವಾ ಅಷ್ಟು ಹೇಳಿ, ಬೇರೆದೇನು ಮಾತಾಡೋದು ಬೇಡ. ಯಾವುದೇ ಕಾರಣಕ್ಕೂ ಇದು ಹಿಂದೆ ಹೋಗೋದಿಲ್ಲ, ಇದು ಕ್ಯಾನ್ಸಲ್ಲು ಆಗೋದಿಲ್ಲ. ನಾನು ಹೇಳಿದ್ನಲ್ಲ, ನೀವು ಕ್ಯಾನ್ಸಲ್ ಮಾಡ್ಕೊಬೇಕಂದ್ರೆ ಮತ್ತೆ ಕ್ಯಾಬಿನೆಟು ಇದಕ್ಕೆ ಹೋಗಿ ಅದನ್ನ ಹೇಳಿ ಕ್ಯಾನ್ಸಲ್ ಮಾಡಿ. ನಂಜುಂಡೇಶ್ವರದ ಮೇಲೆ ನನಗೆ ಯಾವುದೇ ಥರ ರೀತಿಯಲ್ಲಿ ನನಗೆ ಒಂದು ಸಂಬಂಧ ಇಲ್ಲ, ಬಾ ಭಾವನೆನೂ ಇಲ್ಲ, ಯಾವ ಥರ ಸಂಬಂಧನೂ ಇಲ್ಲ. ಆ ಕಡೆ ಅಭಿವೃದ್ಧಿ ವಿಚಾರದಲ್ಲಿ ನಾವೇನೂ ಮಾಡೋಕ್ಕಾಗಲ್ಲ, ಇದನ್ನು ವಾಪಸ್ ಹಿಂತಿರುಗಿಸ್ಕೊಳ್ಳಿ ಅಂತ ನೀವು ಕ್ಯಾಬಿನೆಟ್ ಕೇಳಿ ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ, ನಾನು ನೋಡ್ತೀನಿ. ಅಲ್ಲಿ ಈ ಪ್ರಾಜೆಕ್ಟು ಶಾಶ್ವತವಾಗಿದೆ, ಯಾವಾಗ ಬೇಕಾದ್ರೂ ಅಡ್ಮಿನಿಸ್ಟ್ರೇಷನ್ ಅಪ್ರೂವಲ್ ತೊಗೊಂಡು ಈ ಕೆಲಸ ಪ್ರಾರಂಭ ಮಾಡ್ಬೋದು. ಅದು ಮಾಡ್ತಾ ಇಲ್ಲ, ಅದು ಬೇಗ ಮಾಡಿ. ನಮ್ದು ಇಷ್ಟೇ ಒತ್ತಾಯ ಇರೋದು. ನಾನು ನಂಜನಗೂಡು ಬಂದು ಕರೆ ಕೊಟ್ಟಿದ್ವಿ, ಅದು ಯಾವುದೋ ಉನ್ನತ ಮಟ್ಟದ ತನಿಖೆ ಮಾಡ್ಬೇಕಂತ ಏನು ಸಿ ಒ ಡಿಗ ಸಿ ಐ ಡಿ ಕೊಡ್ತಿದ್ರ ನೀವು ಅದನ್ನು? ಇವತ್ತವರೆಗೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿಲ್ಲ. ಈಗ ನಾವು ಈ ಥರ ಎಲ್ಲ ಮಾತಾಡೋಕೆ ಹೋದ್ರೆ, ಈಗ ನಮ್ಮದು ಹಿಂದೆ ಹೋಗ್ಬಿಟ್ಟು ನಮ್ಮ ಬಸವಲಿಂಗಪ್ಪನವರ ಮೊಮ್ಮಗ ಈ ಥರ ಮಾತಾಡ್ತಾನೆ ದೇವ್ರ ಬಗ್ಗೆ ದಿಂಡ್ರ ಬಗ್ಗೆ ಅಂತ ಮಾತಾಡ್, ಸರಿನಪ್ಪ ಆಯಿತು, ನಮ್ಮವ್ರಿಗೇನೆ ನಮ್ಮ ಪರಿಶಿಷ್ಟ ಜಾತಿಯವ್ರಿಗೆ ನಾನು ಇಪ್ಪತ್ತ್ಮೂರು ಹೊಸ ಸಮುದಾಯ ಬಂದು ಭವನಗಳನ್ನ ಮಂಜೂರು ಮಾಡಿಸ್ಕೊಂಬಂದು ಮೊದಲೇ ಹಂತದಲ್ಲಿ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿ ಮೊದಲೇ ಕಾಮಗಾರಿ ಎಲ್ಲ ಪ್ರಾರಂಭ ಮಾಡಿಸಿ ಅಪ್ಲೋಡ್ ಮಾಡಿ ಫೋಟೋನ ಎರಡನೇ ಹಂತದ್ದು ಕಂತದ್ದು ನಾನು ದುಡ್ಡು ಒಂದು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿಸಿದ್ನಲ್ಲ, ಅದು ಎಲ್ಲಿವರೆಗೂ ಬಂತಪ್ಪ ಅದು ಹೇಳಿ, ಅದನ್ನು ಎಲ್ಲಿವರೆಗೂ ತೊಗೊಂಬಂದಿದ್ದೀರ ಅಂತ.
ಎಲ್ಲರಿಗೂ ಕೂಡ ಮಾಡಿಕೊಟ್ಟಿದ್ದೀವಿ ಅಲ್ಲಿ. ಸೊ ಹಾಗಾಗಿ ದೇವಸ್ಥಾನ ವಿಚಾರ ಬಂದಾಗ ಒಂದು ಪ್ರವಾಸೋದ್ಯಮಕ್ಕೂ ಕೂಡ ಇದು ಅನುಕೂಲ ಆಗತ್ತೆ. ನಮ್ಗೆ ಅಟ್ಲೀಸ್ಟ್ ಇಲ್ಲೊಂದು ಇದಾಗಬೇಕಲ್ಲಿ. ಪ್ರತಿ ಸತಿ ದಸರಲ್ಲಿ ಬರೀ ಚಾಮುಂಡಿ ಬೆಟ್ಟ ನೋಡೋದಲ್ಲ, ನಂಜನಗೂಡ್ಗೂ ಬರಬೇಕು, ಇಲ್ಲಿ ಉಳ್ಕೊಬೇಕು ಜನ ಇಲ್ಲಿ. ಇದೆಲ್ಲ ನೀಟ್ ನಾವೊಂದು ಆ ಕಲ್ಪನೆಯಿಂದ ನಾವೆಲ್ಲ ತಂದರೆ ಇಲ್ಲಿ ಯಾರು ಉಳ್ಕೊಳಲ್ಲ, ಮೈಸೂರಿಗೆ ಹೋಗ್ತಾರೆ, ಮೈಸೂರಿಗೆ ಹೋಗ್ತಾರೆ. ಇದೇನು ಈಗ ಕೇರಳದಿಂದ ಬರೋರು, ತಮಿಳ್ನಾಡಿಂದ ಬರೋರು ಎಲ್ಲಿ ಪುನಃ ಮೈಸೂರಿಗೆ ಹೋಗ್ತಾರೆ ನೋಡಿದ್ರೆ ಆ ಕಡೆ ಮೈಸೂರದಲ್ಲೆಲ್ಲ ಆ ಕಡೆ ರೂಮ್ ರೇಟ್ಗಳೆಲ್ಲ ನೋಡಿದಿರ ಅಲ್ಲಿ. ಅವ್ರಿಗೆ ಅನುಕೂಲ ಆಗಲಿ ಅಂತ ಮಾಡಿರೋದು ನಾವು ಅಷ್ಟೇ.
ರೂಮ್ ಬಳಕೆ.
ಬಳಕೆ ಆಗ್ತಿದೆ ಅಂತಂದ್ರೆ ಯಾವ ಥರ ರೂಮ್ ಇದೆ ನೀವು ನೋಡಿದಿರ ಅಲ್ಲಿ. ನಾನೇ ಎರಡು ಎರಡು ಸತಿ ಅದಕ್ಕೆ ನಿರ್ಮಾಣ ಮಾಡಕ್ಕೆ ದುಡ್ಡು ಕೊಟ್ಟಿದ್ದೆ. ಯಾವಾಗ ಮೂರನೇ ಸತಿ ಮತ್ತೆ ಅದಕ್ಕೆ ಮಾಡಬೇಕು ಅಂತೇಳಿ ನಾನು ಅದನ್ನ ಬೇಡ, ಅದು ಎಷ್ಟು ಮಾಡಿದ್ರು ಅಷ್ಟೇನೆ ಅಂತ ಹೇಳಿ ಇದನ್ನ ಮಂಜೂರಿ ಮಾಡಿಸ್ಕೊಂಡಿದ್ದು. ನಿಮಗೆ ಈ ಕಡೆ ಪಾರ್ಕಿಂಗ್ ಲಾಟ್ಗೆ ಅದಕ್ಕೆ ಡೈವರ್ಟ್ ಮಾಡಿ ದುಡ್ಡನ್ನ ಪಾರ್ಕಿಂಗ್ ಲಾಟು ಮತ್ತು ಪೂರ್ತಿ ಸುತ್ತ ಆ ಕಡೆ ಭದ್ರತೆ ವಿಚಾರದಲ್ಲಿ ಪೂರ್ತಿ ಸುತ್ತ ನಾನು ಫೆನ್ಸಿಂಗ್ ಹಾಕ್ಸ್ಕೊಟ್ಟಿದ್ದಲ್ಲಿ ನಾನು.
ಸಸಿ.